ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ಮನೇಲಿ ಏನಪ್ಪ ಸ್ಪೆಷಲು ಅಂದರೆ ಚಿಕನ್ ಸಾಂಬಾರ್. ಸೊ ನಾನು ಯಾವ ಥರ ಚಿಕನ್ ಸಾರು ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ನೋಡೋಣ. ನನಗೆ ಬಾಣಲಿಗೆ ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಎಣ್ಣೆ ಹಾಕಿ ಈಗ ಪೂರ್ತಿ ಚೆನ್ನಾಗಿ ಹುರ್ಕೊಬೇಕು. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಚಿಕನ್ ಸಾರು ಸಖತ್ತಾಗುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋ ರೆಸಿಪಿ, ನೋಡೋಣ ಹೇಗೆ ಬರುತ್ತೆ ಅಂತ. ಫುಲ್ಲು ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೊಳೋಣ. ಇಷ್ಟು ಫ್ರೈ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಸ್ವಲ್ಪ ಹೊತ್ತು ಆರಲಿ, ಆಮೇಲೆ ರುಬ್ಕೊಳೋಣ. ಹುರಿದಿರೋದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಬ್ಕೊಳ್ಳೋಣ. ಚೆನ್ನಾಗಿ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೊಳ್ಳೋಣ. ಇಷ್ಟು ನುಣ್ಣಗೆ ಪೇಸ್ಟ್ ಆದರೆ ಸಾಕು. ಅದೇ ಬಾಣಲಿಗೆ ಸ್ವಲ್ಪ ಕಡಲೆ, ಗಸಗಸೆ, ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಚಕ್ಕೆ ಲವಂಗ ಇಷ್ಟು ಹಾಕ್ಕೋಬೇಕು. ಪುದೀನ ಸ್ವಲ್ಪ ಇದ್ದರೆ ಹಾಕ್ಕೋಬೋದು ಟೇಸ್ಟಿಗೆ. ನೆಕ್ಸ್ಟ್ ಇದನ್ನು ಹುರ್ಕೊಳ್ಳೋಣ ಚೆನ್ನಾಗಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಇಷ್ಟು ಹುರ್ಕೊಂಡ್ರೆ ಸಾಕು. ಎಲ್ಲ ಒಂದು ಮೀಡಿಯಮಾಗಿ ಬೇಯಬೇಕು ಅಷ್ಟೇ. ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದು ಆರಿದೆ, ರುಬ್ಕೊಳ್ಳೋಣ ಇವಾಗ. ಈ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಮಸಾಲೆ ಪುಡಿ, ಖಾರ ಪುಡಿ ಹಾಕ್ಕೊಳ್ಳೋಣ. ಖಾರ ನೋಡ್ಕೊಂಡು ಹಾಕಬೇಕು. ನಮ್ಮನೇಲಿ ಮಸಾಲೆ ಪುಡಿ ಮತ್ತು ಖಾರದ ಪುಡಿ ಎರಡು ಮಿಕ್ಸು. ನಿಮ್ಗೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ರೌಂಡ್ ಮತ್ತೆ ರುಬ್ಕೋಬೇಕು. ಈ ಥರ ಚೆನ್ನಾಗಿ ಪೇಸ್ಟ್ ಆಗಿರಬೇಕು, ಎರಡು ಮಿಕ್ಸ್ ಆಗಿರಬೇಕು. ಇವಾಗ ಕುಕ್ಕರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹುರ್ದು ಪೇಸ್ಟ್ ಮಾಡಿದ್ನಲ್ಲ, ಅದನ್ನು ಎಣ್ಣೆಲಿ ಹಾಕಿ ಚೆನ್ನಾಗಿ ಸ್ವಲ್ಪ ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ಇದು ಚೆನ್ನಾಗಿ ಕುದೀತೈತೆ, ಎಣ್ಣೆ ಬಿಟ್ಕೋತೈತೆ. ಇವಾಗ ಚಿಕನ್ ಹಾಕಬೇಕು. ಚಿಕನ್ನ ಚೆನ್ನಾಗಿ ತೊಳ್ಕೊಂಡಿರಬೇಕು. ಇವಾಗ ಚಿಕನ್ ಹಾಕಬೇಕು. ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರೊಳಗೆ ಹಾಕಬೇಕು. ಹುರಿಬೇಕಲ್ವಾ. ಇವ್ರು ನಮ್ಮ ಅತ್ತೆ. ಆ್ಯಕ್ಚುಲಿ ನಾನು ಚಿಕನ್ ತೊಳೆಯಲ್ಲ ಅಂತ ಇವರೇ ತೊಳಿತಾ ಇದ್ದಾರೆ. ನಾನು ಚಿಕನ್ ಮಾತ್ರ ಮುಟ್ಟಲ್ಲ. ನಂಗೆ ಚಿಕನ್ ಪೂರ್ತಿ ಹಾಕಾದ್ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡೋಣ. ಪೇಸ್ಟ್ ಎಲ್ಲ ಚಿಕನ್ಗೆ ಅಂಟ್ಕೋಬೇಕು. ಇವರು ನಮ್ಮ ಮನೆ ಮೇಯ್ನ್ ಮಗ ಅಂದರೆ ಇವರು. ಚಿಕನ್ನು ಮಟನ್ಗೆ ಕಾಯ್ತಾ ಇರ್ತಾನೆ. ಸೂಫಿ, ಇವನ ಹೆಸರು ಸೂಫಿ ಅಂತ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೇಸ್ಟು ಮತ್ತು ಉಪ್ಪು ಎಲ್ಲ ಚಿಕನ್ಗೆ ಇಳ್ಕೋಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಇದು ಫಾರಮ್ ಆಗಿರೋದ್ರಿಂದ ಬೇಗ ಬೇಯಲ್ಲ. ಒಂದು ಕೂಗ್ಸೋಣ.
ಒಂದು ಸ್ವಲ್ಪ ಹೊತ್ತು ಬೇಯಲಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ಒಂದೆರಡು ವಿಷಲ್ ಕೂಗ್ಸೋಣ, ಯಾಕಂದರೆ ಫಾರಮ್ ಬೇಗ ಬೇಯಲ್ಲ. ಸೊ ಹಾಗಾಗಿ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಒಂದು 2 ವಿಷಲ್ ಕೂಗ್ಸೋಣ. ಕೂಗ್ಸಿದ್ರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ವಿಷಲ್ ಬಿಟ್ಟಿದೆ, ಇವಾಗ ನೋಡೋಣ ತೆಗ್ದು.
ಖಾರ ಉಪ್ಪು ಸರಿ.
ವಾವ್, ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಆಗಲೇ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಪೂರ್ತಿ ಹಾಕಬೇಕು.
ಹಾಕ್ಲಾ?
ಖಾರ ಎಲ್ಲ ಉಯ್ದಾದ್ಮೇಲೆ ಈ ಮೊಟ್ಟೆದಿರುತ್ತಲ್ಲ ಅದನ್ನು ಹಾಕಬೇಕು. ಯಾಕಂದರೆ ಮುಂಚೆನಾದ್ರೂ ಬೇಯಿಸಿದ್ರೆ ಎಲ್ಲ ಬೆಂದೋಗ್ಬಿಡುತ್ತೆ. ಇವಾಗ ಒಂದು ವಿಷಲ್ ಹಾಕ್ತೀವಲ್ಲ ಅವಾಗ ಹಾಕಬೇಕು. ಈಗ ಮತ್ತೆ ಒಂದು 2 ವಿಷಲ್ ಹಾಕ್ಸೋಣ ಇದನ್ನು. ಆವಾಗ ಮಸಾಲೆ ಚಿಕನು ಎಲ್ಲ ಚೆನ್ನಾಗಿ ಎಳ್ತಿರುತ್ತೆ. ಸಾಂಬಾರಂತೂ ಸಖತ್ತಾಗೈತೆ. ಫೈನಲಿ ಸಾಂಬಾರು ರೆಡಿಯಾಗಿದೆ, ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಇದನ್ನು ತಗೊಂಡೋಗಿ ನನ್ನ ಹಸ್ಬೆಂಡಿಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ.
ಸೂಪರ್.
ನಮ್ಮ ಅತ್ತೆ ರಿಯಾಕ್ಷನ್ ಕೇಳೋಣ ಸಾಂಬಾರು ಹೆಂಗೈತೆ ಅಂತ. ನಿಜ ಚೆನ್ನಾಯ್ತಾ?
ನಿಜ ಸೂಪರ್ ಆಗೈತೆ.
ನಿಮಗೂ ನಾನು ಮಾಡಿರೋ ಚಿಕನ್ ಸಾರು ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.